ನಮಸ್ಕಾರ ಸ್ನೇಹಿತರೆ, Parvatvdಗೆ ಸ್ವಾಗತ. ನಾನು ಮಾದರಳ್ಳಿ ರಾಜು. ಸ್ನೇಹಿತರೆ, KM ದೊಡ್ಡಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಮುಟ್ನಳ್ಳಿ ಗ್ರಾಮದಲ್ಲಿ ನಡೆದಿರುವಂಥ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ನಾವು ಒಂದು ವಿಶೇಷ ವರದಿಯನ್ನು ಮಾಡಿದ್ವಿ. ಈ ಸಂಬಂಧ ಒಂದು ಸಣ್ಣ ಲೋಪದೋಷ ಆಗಿದೆ ಅಂಥೇಳಿ ಕೆಲವರು ಆತ್ಮೀಯರು ಗಮನಕ್ಕೆ ತಂದರು. ಅದೇನಪ್ಪ ಅಂತ ಅಂದರೆ, ಈ ಹಿಂದೆ ಮನೆ ಬಾಗಿಲಲ್ಲೇ ಹೋಗಿ ಒಬ್ಬನ ಮರ್ಡರ್ ಆಗಿತ್ತು. ಆತನ ಹೆಸರು ದಾಸ ಅಂತೇಳಿ ನಾವು ಕನ್ಫ್ಯೂಸ್ ಮಾಡ್ಕೊಂಡು ಹೇಳಿದ್ವಿ. ಬಟ್ ಆತ ಕೊಲೆಯಾಗಿದ್ದಂಥ ವ್ಯಕ್ತಿ ಹೆಸರು ಶರತ್ ಅಂತ. ಆ ಕೊಲೆ ಆಗಲಿಕ್ಕೆ ಮೂಲ ಕಾರಣ ಪುರುಷ ಆ ದಾಸ ಅನ್ನುವಂಥ ವ್ಯಕ್ತಿ. ಆ ದಾಸನೂ ಕೂಡ ಆ ಕೊಲೆ ಆದ ನಂತರ ಅಪಘಾತಕ್ಕೊಳಗಾಗಿ ಸುಮಾರು 1-1.5 ವರ್ಷ ಆಸ್ಪತ್ರೆಯಲ್ಲಿ ಕೋಮಾ ಸ್ಟೇಜ್ನಲ್ಲಿದ್ದು ಆತ ಕೂಡ ಸತ್ತಿದ್ದಾನೆ. ಆ ಕೊಲೆ ಪ್ರಕರಣದ ಪ್ರಮುಖ ಆರೋಪಿಗಳಾದಂತಹ ಮಹೇಶ್ ಮತ್ತು ಜೀವನ್ ಈಗ ಜೀವಾವಧಿ ಶಿಕ್ಷೆಗೆ ಒಳಗಾಗುವಂಥ ಭೀತಿನ ಎದುರಿಸ್ತಿದ್ದಾರೆ. ನಾಳೆ ಆಗ್ಬೋದು, ನಾಳಿದ್ದಾಗ್ಬೋದು, ಬಟ್ ಅವ್ರಿಗೆ ಜೀವಾವಧಿ ಶಿಕ್ಷೆ ಆಗೋದಂತೂ ಖಚಿತ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಸೊ ಆಗಿರೋ ಲೋಪಕ್ಕೆ ನಾವು ವಿಷಾದಿಸ್ತೀವಿ. ಆದರೆ ಮತ್ತೊಂದು ಸಂಗತಿಯನ್ನು ಹೇಳಬೇಕಿಲ್ಲಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ KM ದೊಡ್ಡಿ ಪೊಲೀಸ್ ಠಾಣೆಯ PI Anand ಅವರು ನಮ್ಮ ಆಪ್ತರ ಜೊತೆ ಒಂದಷ್ಟು ಮಾತನಾಡಿದ್ದಾರೆ. ಏನಂತ ಅಂದರೆ, ರಾಜು ಈ ಹಿಂದೆ ಅಪಾಲಜಿ ಬರ್ಕೊಟ್ಟಿದ್ದ, ಈಗ ಮತ್ತೆ ನಮ್ಮ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾನೆ ಅಂತೇಳಿ. ಎಸ್, ಹೌದು, ನಾನು ಅಪಾಲಜಿ ಬರ್ಕೊಟ್ಟಿದ್ದೆ. ನಾನು ಅಪಾಲಜಿ ಬರ್ಕೊಟ್ಟಿದ್ದು ಏನಕ್ಕೆ ಅಂದರೆ, ಒಂದು ದರೋಡೆನೋ, ರೇಪೋ, ಮರ್ಡ್ರೋ, ಇನ್ನೊಂದೇನೋ ಮಾಡಿ ಅಲ್ಲ. ನಮ್ಮ ಊರಿನಲ್ಲಿ ಕಳೆದ 2 ವರ್ಷಗಳ ಹಿಂದೆ ಗಣೇಶನ ವಿಸರ್ಜನೆ ಸಂದರ್ಭದಲ್ಲಿ DJಯನ್ನು ಅಳವಡಿಸಿದರು. ನಿಷೇಧಿತ DJಯನ್ನು ಅಳವಡಿಸ್ಕೊಂಡು ಮೆರವಣಿಗೆ ನಡೆಸ್ತಾಯಿದ್ರು. ಆ ಸಂದರ್ಭದಲ್ಲಿ ಪೊಲೀಸರು ಅಡ್ಡಿಪಡಿಸಿದಂಥ ಸಂದರ್ಭದಲ್ಲಿ ಆವತ್ತು 2023ರಲ್ಲಿ ಅಲ್ಲಿ ಯಾರು ಕರ್ತವ್ಯ ನಿರ್ವಹಿಸ್ತಿದ್ರು ಆ ಸಿಬ್ಬಂದಿಗೆ 5,000 ರೂಪಾಯಿ ಲಂಚವನ್ನು ಕೊಟ್ಟರು ಅಂತೇಳಿ ನಮ್ಮ ಊರಿನ ಗ್ರಾಮಸ್ಥರು ಕೆಲವರು ನನ್ನ ಜೊತೆ ಹೇಳಿದರು. ಅದನ್ನು ನಾನು ಫೇಸ್ಬುಕ್ನಲ್ಲೇ ಹಾಕಿದ್ದೆ. ಬಟ್ ಅದು ಆಕ್ರೋಶ ಇತ್ತು ನನಗೆ, ಲಂಚ ಲಂಚ ಲಂಚ. ಅದರಲ್ಲೂ ಒಬ್ಬ ಪತ್ರಕರ್ತ ಇರ್ತಕ್ಕಂಥ, ಲಂಚವನ್ನು ವಿರೋಧಿಸುವಂಥ ಒಬ್ಬ ಪತ್ರಕರ್ತನ ಗ್ರಾಮದಲ್ಲಿ ಈ ರೀತಿ ಆಗ್ತಿದೆಯಲ್ಲ ಅಂತೇಳಿ ನಾನು ಆಕ್ರೋಶದಲ್ಲಿ ಒಂದು ಪದವನ್ನು ಬಳಸಿದ್ದೆ. ಅದೇನು ದೊಡ್ಡ ಬೇರೆ ಬೇರೆ ಅವಾಚ್ಯ ಶಬ್ದ ಅಂತೆಲ್ಲ ಕಕ್ಕಸ್ ತಿಂದರು ಅಂತ ಬಳಸಿದ್ದೆ. ಬಟ್ ಆ ನಂತರ ನನಗೆ ಅದು ಒಂದು ಸ್ವಲ್ಪ ನನಗೂ ಬೇಸರ ಆಯಿತು. ಸೊ ನಾನು ಆವಾಗ ಕ್ಷಮೆ ಅಂದರೆ ಒಂದು ಅಪಾಲಜಿನ ಬರ್ಕೊಟ್ಟಿದ್ದೆ, ಈ ರೀತಿ ಆಗದೆ ಇರೋ ರೀತಿ ನಾನು ನೋಡ್ಕೋತೀನಿ ಅಂತೇಳಿ. ಈವಾಗ ಅದನ್ನೇ ಇಟ್ಕೊಂಡು ಸನ್ಮಾನ್ಯ PI ಅವರು, ಪೊಲೀಸ್ ಇನ್ಸ್ಪೆಕ್ಟ್ರು ಆನಂದ್ ಅವರು ಅಪಾಲಜಿ ಬರ್ಕೊಟ್ಟಿದ್ರು, ಮತ್ತೆ ಆ ರೀತಿ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಸನ್ಮಾನ್ಯ ಆನಂದ್ ಅವರೇ, ನಿಮ್ಮ ಠಾಣೆಗೆ ಕಂಪ್ಲೇಂಟ್ ಬಂದಿಲ್ಲ ಅಂತ ನೀವು ಹೇಳ್ತೀರಿ. ನಿಮ್ಮ ಠಾಣೆಯ ಯಾರು SB duty ಸಿಬ್ಬಂದಿ ಇದ್ದಾರೆ ಅವರಿಗೆ ಅವರ ಮೊಬೈಲ್ಗೆ ಈ ಏನು ಅಂಬರೀಷ್ ಅನ್ನುವಂಥ ವ್ಯಕ್ತಿಗೆ ಯಾರು ಈಗ ಸತ್ತಿದ್ದಾನೆ ಸುಮಂತ್ ಅನ್ನುವಂಥ ವ್ಯಕ್ತಿ ಮಾತಾಡಿದಂಥ ಆಡಿಯೋನ ಕಳಿಸಿದ್ದಾರೆ. ಬಹುಶಃ ಲಿಖಿತವಾಗಿ ದೂರು ಕೊಟ್ಟಿರ್ಬೋದು, ಅದನ್ನು ನೀವು ಸ್ವೀಕರಿಸದೇ ಇರ್ಬೋದು, ಅದು ನನಗೆ ಗೊತ್ತಿಲ್ಲ. ಅದಕ್ಕೆ ನಿಮ್ಮ MLAನೋ ಅಥವಾ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕಾರಣನೋ ಅದು ನನಗೆ ಗೊತ್ತಿಲ್ಲ. ಬಟ್ ಆ ಕಂಪ್ಲೇಂಟ್ ಅಂತೂ ನಿಮ್ಮ ಹತ್ರ ಬಂದಿದೆ ಅಂತ ನಾನು ಒಂದು ಅಂದಾಜು ಮೇಲೆ ಹೇಳ್ತಿದ್ದೀನಿ. ಕನ್ಫರ್ಮ್ ಅಂತ ಹೇಳ್ತೀರ, ಬಟ್ ಆಡಿಯೋ ಅಂತೂ ಬಂದಿದೆ. ಅದನ್ನು ಇಡೀ ಗ್ರಾಮದ ಬಹುತೇಕ ಜನತೆ ಹೇಳ್ತಿದ್ದಾರೆ. ಸೊ ಆ ಸಂದರ್ಭದಲ್ಲಿ ನೀವು ತಗೋಬೇಕಾದಂಥ ಕ್ರಮನ ತಗೊಳ್ಳದೆ ಈಗ ರಾಜು ಸುಳ್ಳು ಹೇಳ್ತಿದ್ದಾನೆ, ರಾಜು ಹಿಂಗೆ ಮಾಡಿದ್ದಾನೆ ಅಂತ ಹೇಳ್ತಿರೋದು ಇದು ಮೂರ್ಖತನ ಅನಿಸುತ್ತೆ. ಮತ್ತು ಇನ್ನೊಂದು ವಿಚಾರ ನಿಮ್ಮ ವಿಚಾರದಲ್ಲಿ ನಾನು ಪ್ರಸ್ತಾಪ ಮಾಡ್ತೀನಿ. ಒಂದು ವಿಚಾರ ನಿಮ್ಮ ಗಮನಕ್ಕಿರಲಿ, ನೀವು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದೀರಿ. ಈ ಕೆರೆ ಕಟ್ಟೆಗಳಲ್ಲಿ ಮರಳು ತುಂಬೋದು, ಮಣ್ಣು ತುಂಬೋದು, ಹೂಳು ತುಂಬೋದು ನಿಮಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ. ನಿಮಗೆ ಗೊತ್ತಿರಬೇಕು, ಈ ಚಂದಗಾಲ್ ಶಿವ
ಐಮೋಟ್ learning centre registered, Shri Sai electronics showroom ಎದುರುಗಡೆ, 102 ರಸ್ತೆ, Mandya. BSc agri practical examination ತರಬೇತಿ 2024-25. BSc agri ತರಗತಿಗಳು ವೆಟರ್ನರಿ, ಫಾರೆಸ್ಟ್ರಿ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್. ಬೇಕಾಗುವ ದಾಖಲಾತಿಗಳು: ವ್ಯವಸಾಯ ದೃಢೀಕರಣ ಪತ್ರ, ವಂಶವೃಕ್ಷ, ಅಫಿಡವಿಟ್. ಏಪ್ರಿಲ್ 18ರಿಂದ ನಡೆಯುತ್ತವೆ. ಸಂಪನ್ಮೂಲ ವ್ಯಕ್ತಿ ರವಿಕಿರಣ್ ರವರಿಂದ.
ಅಂತ ಒಬ್ಬರಿದ್ದಾರೆ, ಯಾರು ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು. ಯಾವ ಒಂದು ಕೆರಗೋಡು ವ್ಯಾಪ್ತಿನಲ್ಲಿ ಮರಳು ತುಂಬತಕ್ಕಂಥ ಲಾರಿಗಳು, ಟ್ರ್ಯಾಕ್ಟರ್ ಮತ್ತು ಎತ್ತಿನ ಗಾಡಿಗಳನ್ನ ಹಿಡಿದಂಥ ಸಂದರ್ಭದಲ್ಲಿ ಅವರು ಹೋರಾಟ ಮಾಡಿ ಆ ಸಂದರ್ಭದಲ್ಲಿ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದರು. ಸರ್ಕಾರಕ್ಕೆ ಪತ್ರ ಬರೆದು ಕೆರೆಗಳ ಗೋಡು ಅಥವಾ ಹೂಳು, ಮರಳು, ಮಣ್ಣು ತುಂಬೋದ್ರ ಬಗ್ಗೆ ಯಾವುದೇ ರೈತರಾಗಲಿ ಅವರ ಜಮೀನುಗಳಿಗೆ ಅಥವಾ ಅವರ ವೈಯಕ್ತಿಕ ಮನೆ ಕಟ್ಕೊಳ್ಳಿಕ್ಕೆ ಮರಳು ಸಿಕ್ಕರೆ ಅದನ್ನು ತುಂಬ್ಕೊಳ್ಳೋದಕ್ಕೆ ಯಾವುದೇ ಅಡ್ಡಿ ಇಲ್ಲ ಅಂಥೇಳಿ ಸರ್ಕಾರ ಆದೇಶ ಹೊರಡಿಸಿದೆ. ಇದ್ರ ಬಗ್ಗೆ ಕನಿಷ್ಠ ಪ್ರಜ್ಞೆ ಇಲ್ಲದೆ ನೀವು ಕಳೆದ ಸಂದರ್ಭದಲ್ಲಿ ಒಂದು ಎರಡು ವರ್ಷದಿಂದ ಬರ ಇದ್ದಂಥ ಸಂದರ್ಭದಲ್ಲಿ ನಮ್ಮೂರಿನಲ್ಲೇ ಒಬ್ಬ ವ್ಯಕ್ತಿ ತನ್ನ ಜಮೀನು ಹತ್ರ ಇದ್ದಂಥ ಮರಳನ್ನು ತುಂಬ್ಕೊಂಡು ಜಮೀನು ಮನೆ ಹತ್ರ ತಗೊಂಡೋಗ್ಬೇಕಾದ್ರೆ, ನೀವು ನಿಮ್ಮ ಒಬ್ಬ ಸಿಬ್ಬಂದಿ, ಅವನ ಹೆಸರು ನನಗೆ ಗೊತ್ತಿಲ್ಲ, ತಡಿತಾನೆ. ಅವನ ಉದ್ದೇಶ ಇದ್ದದ್ದು ಒಂದೇ, ದುಡ್ಡು ಇಸ್ಕೊಳ್ಳೋದು. ಸೊ ಆ ವಿಚಾರ ನನಗೂ ಗೊತ್ತಾಗುತ್ತೆ, ನಾನು ಅಲ್ಲಿಗೆ ಬರ್ತೀನಿ. ಅದಾದಮೇಲೆ ತಾವು ಕೂಡ ಅಲ್ಲಿಗೆ ಬರ್ತೀರಿ. ಬಂದಂಥ ಸಂದರ್ಭದಲ್ಲಿ ನಾನು ವಿಡಿಯೋ ಮಾಡ್ತಿರ್ತೀನಿ. ಆ ವಿಡಿಯೋ ಅವಾಯ್ಡ್ ಮಾಡಲಿಕ್ಕೆ ನಿಮ್ಮ ಸಿಬ್ಬಂದಿನೇ ಯಾವ್ಯಾವ ರೀತಿ ಮಾಡಿದ್ರು ಅಂತ ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಆ ವಿಡಿಯೋ ನನ್ನ ಹತ್ರ ಇದೆ. ನೀವು ಅವತ್ತೇನು ಮಾತಾಡಿದ್ರಿ, ರೈತರ ಮುಂದೆ ಯಾವ ರೀತಿ ಬಣ್ಣದ ಮಾತುಗಳಾಡಿದ್ರಿ, ಎಲ್ಲ ವಿಡಿಯೋ ನನ್ನ ಹತ್ರ ಇದೆ. ಆ ನಂತರದಲ್ಲಿ ಹೋಗಿ ನೀವು ಸ್ಟೇಷನ್ಗಲ್ಲಿ ಟ್ರ್ಯಾಕ್ಟರ್ನ ತಗೊಂಡೋಗಿ ಏನು ಮಾಡಿದ್ರಿ, 1,000 ರೂಪಾಯಿ ದಂಡನ ಹಾಕಿದ್ರಿ, ಟ್ರ್ಯಾಕ್ಟರ್ ಬಿಟ್ಟು ಕಳಿಸಿದ್ರಿ. ಆ 1,000 ರೂಪಾಯಿ ದಂಡದ ಜೊತೆಗೆ ನೀವು ಹಾಕಿದಂಥ ಒಂದು ಷರತ್ತು, ರಾಜು ಆ ವಿಡಿಯೋನ ಸುದ್ದಿ ಮಾಡಬಾರ್ದು ಅಂತ. ಬಹುಶಃ ಮರ್ತಿರಬೇಕು, ನೆನೆಸ್ಕೊಳ್ಳಿ, ಗೊತ್ತಾಗತ್ತೆ. And one more thing is that, ನಿಮಗೆ ಒಂದು ನೆನಪಿರಲಿ, ಮರಳು ಕೆರೆ ಕಟ್ಟೆಗಳಲ್ಲಿ ಮರಳು ತುಂಬೋದಾಗಲಿ ಗೋಡು ತುಂಬೋದಾಗಲಿ ನಿಮಗೆ ಸಂಬಂಧಪಟ್ಟಿದ್ದಲ್ಲ. ಯಾವ ಆಧಾರದ ಮೇಲೆ ನೀವು ಹೋಗಿ ಅವ್ನಿಗೆ 1,000 ರೂಪಾಯಿ ದಂಡ ಹಾಕ್ತೀರಿ?
ಯಾವ ಆಧಾರದ ಮೇಲೆ ಹಾಕ್ತೀರಿ? ಹಾಕಿದ್ರಿ. ಆ ರೈತನಿಗೆ ಒಂದು ದಿನದ ಕೂಲಿನ ನೀವು ಹಾಳು ಮಾಡಿದ್ರಲ್ಲ, ಯಾರು ಜವಾಬ್ದಾರಿ ಅದಕ್ಕೆ? ನೀವು ಕೊಡ್ತೀರಾ? ಓಕೆ, ಶಿಂಷಾ ನದಿನಲ್ಲಿ ಮರಳು ಗಣಿಗಾರಿಕೆ ಇವತ್ತು ನಡೀತಿದೆ, ಸಾಕ್ಷಿ ಬೇಕಾ? ಕೊಡ್ತೀನಿ, ನನ್ನ ಹತ್ರ ವಿಡಿಯೋ ಇದೆ, ಹೋಗಿ ರೈಡ್ ಮಾಡಿ. ಅಲ್ಲಿ ಯಾಕೆ ಮಾಡಲ್ಲ? ಶಿಂಷಾ ನದಿ ದಡ ನಿಮ್ಮ ವ್ಯಾಪ್ತಿಗೆ ಎಲ್ಲೆಲ್ಲಿ ಬರುತ್ತೆ ಅದು ಗೊತ್ತಿದೆಯಾ? ಕೆರೆ ಕಟ್ಟೆಗಳಲ್ಲಿ ಮರಳು ತುಂಬೋದು, ಮಣ್ಣು ತುಂಬೋದು, ಹೂಳು ತುಂಬೋದು ನಿಮ್ಮ ವ್ಯಾಪ್ತಿಗೆ ಬರಲ್ಲ. ಅದನ್ನು ತಡೆಯೋಕ್ಕೆ ನಮಗಿಲ್ಲ, ಅಧಿಕಾರ ಇಲ್ಲ ಅಂತೇಳಿ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವೇ ನಮ್ಮ Parvatvdನಲ್ಲೇ ವರದಿ ಮಾಡಿದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಿರ್ಗಾಲು ಪೊಲೀಸರು ಒಂದು ಹಿಂಬರಹವನ್ನು ಕೊಟ್ಟಿದ್ದಾರೆ ನಮ್ಮ ಮಳವಳ್ಳಿ ಸೂರ್ಯ ಅವರಿಗೆ, ನಮ್ಮ ಮಳವಳ್ಳಿ ತಾಲೂಕು ವಿಶೇಷ ವರದಿಗಾರರವರು ಅವ್ರಿಗೊಂದು ಹಿಂಬರಹ ಕೊಟ್ಟಿದ್ದಾರೆ. ಇದು ನಮಗೂ ಇದಕ್ಕೂ ಸಂಬಂಧ ಇಲ್ಲ, ಇದು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಗೆ ಬರುತ್ತೆ ಅಂತ ಹೇಳಿ. ಸಾಧ್ಯವಾದರೆ ಅದು ಸರ್ಕಾರದ ನಿಯಮ ಇದೆ. ಸೊ ನೀವು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವ್ರ ಹತ್ರ ತಿಳ್ಕೊಳ್ಳಿ, ತಿಳ್ಕೊಂಡು ನೆಕ್ಸ್ಟ್ ಅದನ್ನು ಮೂವ್ ಮಾಡಿ. ಸೊ ಇವಾಗ ನೀವೇನು ಮತ್ತೆ ಎಚ್ಚರಿಕೆ ಕೊಡುವಂಥ ನಿರ್ಧಾರಕ್ಕೆ ಬಂದಿದ್ದೀರಿ ಅನ್ಸುತ್ತೆ, ಕೊಡಿ, ಪರವಾಗಿಲ್ಲ, ನೋ ಪ್ರಾಬ್ಲಮ್. ವಾಸ್ತವ ಏನಿದೆ ಅದ್ರ ಬಗ್ಗೆ ನಾನು ಮಾತಾಡಿದ್ದೀನಿ, ನಾನು ನಿಮ್ಮ ವಿರುದ್ಧ ಅಂತ ಏನು ಮಾತಾಡಿಲ್ಲ. ಮುಟ್ನಳ್ಳಿ ಸಂದರ್ಭ ಘಟನೆ ಏನಿತ್ತು ಆ ವಿಚಾರದಲ್ಲಿ ಅಷ್ಟೇ ಮಾತನಾಡಿದ್ದೀನಿ. ಮತ್ತೊಂದು ವಿಚಾರ ನನಗೆ ಗೊತ್ತಾಗಿದ್ದೇನಪ್ಪ ಅಂತ ಅಂದರೆ, ಆ ಘಟನೆಗೆ ಸಂಬಂಧಪಟ್ಟಂತೆ ಯಾರು ಅಬ್ಸ್ಕ್ಯಾಂಡ್ ಆಗಿದ್ದರು ಅಂದರೆ ತಲೆ ಮಸ್ಕೊಂಡಿದ್ದಂಥ ರಜನಿಕಾಂತ್ ಮತ್ತು ಲೋಕೇಶ್ ಅವರಿಬ್ಬರು ಕೂಡ ಈ ಸುಮಂತ್ ಸತ್ತ ನಂತರ ಸರೆಂಡರ್ ಆಗಿದ್ದಾರೆ ಅಂತ ಗೊತ್ತಾಯಿತು. ಸೊ ಈ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆ ಏನು ಕ್ರಮ ತಗೋಬೇಕು ಅದನ್ನು ತಗೊಳ್ಳಿ. ಮತ್ತೊಂದು ಇನ್ನು ವಿಶೇಷ ಮನವಿ ಏನಂತ ಅಂದರೆ, ಇಂಥ ದುರಂತಗಳು ಜರುಗದೇ ಇರೋ ರೀತಿಯಲ್ಲಿ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳಬೇಕು ಅನ್ನೋದು ನನ್ನ ಮನವಿ. ಮತ್ತು ಇನ್ನೊಂದು ವಿಶೇಷ ಘಟನೆಯನ್ನು ಇಲ್ಲಿ ನಾನೀಗ ಪ್ರಸ್ತಾಪ ಮಾಡ್ತಿದ್ದೀನಿ. ಮೊದಲೇ ಹೇಳಿದಾಗೆ ಪೊಲೀಸ್ ಇಲಾಖೆ ಮಂಡ್ಯ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಕೆಲವೊಂದು ಕಡೆ ತುಂಬ ದಬ್ಬಾಳಿಕೆ ಮಾಡುವಂಥ ದುಷ್ಕೃತ್ಯಕ್ಕೆ, ಸಾಹಸಕ್ಕೆ ಕೈ ಹಾಕಿದೆ. ಮೈ ಮೇಲೆ ಕಾಕಿ ಹಾಕೊಬಿಟ್ರೆ ನಾವೇನೋ ಮಹಾನ್ ದೇವತಾ ಪುರುಷರು ಅಥವಾ ದೇವಲೋಕದಿಂದ ನೇರ ಇಳಿದು ಬಂದುಬಿಟ್ಟಿದ್ದೀವಿ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಾರೆ. ಅದು ನಾಗಮಂಗಲದಲ್ಲೂ ಪಾಂಡವಪುರದಲ್ಲೂ ಸುಮಾರು ಕಡೆ ಅದು ರುಜುವಾತಾಗಿದೆ. ಮಂಡ್ಯದಲ್ಲೂ ಒಬ್ಬ ಅಯ್ಯನಗೌಡ ಅಂತ ಒಬ್ಬ ಮಹಿಳೆ ಮೇಲೆ ರಸ್ತೆ ಬದಿನಲ್ಲಿ ಹಸುಗಳನ್ನ ಕಟ್ಟಿದ್ಯಾ ಅಂತೇಳಿ ಒಬ್ಬ ಮಹಿಳೆಗೆ ಹುಚ್ಚುಚ್ಚಂತರ ಹೊಡೆದಿದ್ದ ಒಬ್ಬ ಅಯ್ಯನಗೌಡ ಅಂತೇಳಿ ಪೂರ್ವ ಪೊಲೀಸ್ ಠಾಣೆಯ ಸಿಬ್ಬಂದಿ ಇನ್ಸ್ಪೆಕ್ಟರ್. ಅಂಥದ್ದೇ ಒಂದು ಘಟನೆ ಮೊನ್ನೆ ಕಿರ್ಗಾವಲಿನಲ್ಲಿ ನಡೆದಿದೆ. ಆ ಕಿರ್ಗಾವಲು ಸಮೀಪದ ಚನ್ನಪಿಳ್ಳೆಕೊಪ್ಪಲು ಅಂತೇಳಿ ಆ ಗ್ರಾಮದ ಮಹಾದೇವ್ ಅನ್ನುವಂಥ ವ್ಯಕ್ತಿ ಸಮೀಪದ ವನಗನಡಿನಲ್ಲಿ ನಡೀತಿರ್ತಕ್ಕಂಥ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಹೋಗಿ ಪಾಲ್ಗೊಂಡಿರ್ತಾರೆ. ಆತ ಒಂದು ಸುಸ್ಥಿತಿನಲ್ಲಿರ್ತಕ್ಕಂಥ ರೈತ, ಒಬ್ಬ ಹೂ ಬೆಳೆಗಾರ. ಮಂಡ್ಯ ಜಿಲ್ಲೆಯಲ್ಲಿ ಕಬ್ಬು, ರೇಷ್ಮೆ ಈ ಥರದ ಬೆಳೆನ ಬೆಳೆಯುವಂಥ ರೈತರು ಜಾಸ್ತಿ. ಇಂಥದ್ರ ನಡುವೆ ಕೆಲವೊಂದಷ್ಟು ಜನ ತರಕಾರಿ ಬೆಳೀತಾರೆ, ಹೂ ಬೆಳೀತಾರೆ, ಈ ಥರದ ಒಂದಷ್ಟು ಬೆಳೆಗಳನ್ನ ಬೆಳೀತಿದ್ದಾರೆ. ಆ ಮೂಲಕ ಒಂದಷ್ಟು ಬೇರೆ ರೈತರಿಗೆ ಮಾದರಿ ಆಗ್ತಿದ್ದಾರೆ. ಅದೇ ರೀತಿ ಮಹಾದೇವ್ ಅನ್ನುವಂಥ ರೈತ ಹೂ ಬೆಳ್ಕೊಂಡು ಜೀವನ ಮಾಡ್ತಿರ್ತಾರೆ. ಆವತ್ತು ಅಂದರೆ ಮೊನ್ನೆ ಅವರು ಹೂಗಳನ್ನ ಕಟಾವು ಮಾಡಿರ್ತಾರೆ. ಹೆಚ್ಚು ಕಡಿಮೆ ಒಂದು 30,000 ರಿಂದ 40,000 ರೂಪಾಯಿನಷ್ಟು ಹೂಗಳನ್ನ ಕಟಾವು ಮಾಡಿರ್ತಾರೆ. ಪಕ್ಕದ ಊರಿನಲ್ಲಿ ಒಂದಷ್ಟು ಸಾವಿರಾರು ಜನ ಸೇರುವಂಥ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಅಲ್ಲಿ ಹೋಗಿ ಊಟ ಮಾಡುವ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ರವಿಕುಮಾರ್ ಅಂತೇಳಿ ಅವ್ರಿಗೆ ಅದು ಯಾವ ಮಹಾನ್ ಸಾಧನೆ ಮಾಡಿದಾರೋ ಗೊತ್ತಿಲ್ಲ, ಅವ್ರಿಗೆ ಚಿನ್ನದ ಪದಕ ಬಂದಿದೆ, ಮುಖ್ಯಮಂತ್ರಿ ಚಿನ್ನದ ಪದಕ. ಮಳವಳ್ಳಿ ಈ ಎರಡು, ಒಬ್ಬರು CPI Sridhar ಅಂತೇಳಿ ಮತ್ತೊಬ್ಬರು ರವಿಕುಮಾರ್, ಆ ಇಬ್ರಿಗೂ ಚಿನ್ನದ ಪದಕ ಬಂದಿದೆ. ಒಳ್ಳೇದು, ಅವ್ರು ಒಳ್ಳೆ ಸಾಧನೆ ಮಾಡಿದರೆ ಖಂಡಿತವಾಗಿಯೂ ಅವ್ರಿಗೆ ಗೌರವ ಸಿಗಲಿ. ಆದರೆ ಈ ಚಿನ್ನದ ಪದಕ ಪಡ್ಕೊಂಡವ್ರಿಗೆ ಒಂದು ಯೋಗ್ಯತೆಯೇ ಇರಬೇಕಲ್ವ. ಈ ರವಿಕುಮಾರ್ ಅನ್ನೋರನ್ನ ಆ ಮಹಾದೇವ್ ಅನ್ನುವಂಥ ವ್ಯಕ್ತಿ, ಸರ್ ಏನಕ್ಕೆ ನಾನು ಗುರಾಯಿಸ್ತಿದ್ದೀರಿ ಅಂತ ಪ್ರಶ್ನೆ ಮಾಡಿದ್ದಾನೆ ಅಷ್ಟೇ, ಇನ್ನೇನು ಮಾಡಿಲ್ಲ ಆತ. ಆತ ಹೇಳೋ ಪ್ರಕಾರ ನಾನು ಸ್ಪಾಟಲ್ಲಿ ಇರಲಿಲ್ಲ, ಅಲ್ಲಿರೋ ಸುಮಾರು ಜನ ಹೇಳಿದಂಥ ವಿಚಾರನ ನಾನು ಇಲ್ಲಿ ಪ್ರಸ್ತಾಪ ಮಾಡ್ತಿದ್ದೀನಿ. ಅದು ಒಂದೇ ಕಾರಣಕ್ಕೆ ರವಿಕುಮಾರ್ ಮತ್ತು ಆತನ ಜೊತೆ ಏನು ರಕ್ಷಣಾ ಕಾರ್ಯದಲ್ಲಿ ಅಂದರೆ ಆ ದೇವತಾ ಕಾರ್ಯದಲ್ಲಿ ಯಾರ್ಯಾರು ರಕ್ಷಣೆಗೆ ಪಾಲ್ಗೊಂಡಿದ್ರು ಕೆಲವಾರು ಜನ ಸೇರ್ಕೊಂಡು ಆತನ ಮೇಲೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಲಿಕ್ಕೆ ಇವ್ರಿಗೆ ಅಧಿಕಾರ ಕೊಟ್ಟವ್ರು ಯಾರು? ಪಬ್ಲಿಕ್ ಪ್ಲೇಸ್ನಲ್ಲಿ ಅಥವಾ ಈಗ ಕ್ರಿಮಿನಲ್ ಮಾಡಿರತಕ್ಕಂಥ ಏನು ಅಪರಾಧಿಗಳಿದ್ದಾರೆ ಅವ್ರ ಮೇಲೆ ಹಲ್ಲೆ ಮಾಡೋಕ್ಕೆ ಇವ್ರಿಗೆ ಧೈರ್ಯ ಇಲ್ಲ. ಅವ್ರನ್ನೆಲ್ಲ ಸತ್ಕಾರ ಯಾವ ರೀತಿ ಮಾಡ್ತಾರೆ, ಜೈಲಿನಲ್ಲಿ ಯಾವ ರೀತಿ ಸತ್ಕಾರ ಮಾಡ್ತಿದ್ದಾರೆ ಎಲ್ಲ ಇವತ್ತು ಜನಕ್ಕೆ ಗೊತ್ತಿದೆ. ಅಂಥದ್ರಲ್ಲಿ ಒಬ್ಬ ಸಾಮಾನ್ಯ ಒಬ್ಬ ವ್ಯಕ್ತಿ ರೈತನ ಮೇಲೆ ಹಲ್ಲೆ ಮಾಡ್ತಾರೆ, ನೀನು ಕುಡ್ದಿದ್ಯಾ ಅಂತೇಳಿ ಆತನ ಬೈಕ್ ಕಿತ್ಕೋತಾರೆ. ಓಕೆ, ಬೈಕ್ ಕಿತ್ಕೊಳ್ಳಿ, ಮೊಬೈಲ್ ಕಿತ್ಕೊಳ್ಳೋದು ಯಾಕೆ ಇವರು? ಮೊಬೈಲ್ ಕಿತ್ಕೊಳ್ಳುವಂಥ ಅಧಿಕಾರ ಯಾರು ಇವ್ರಿಗೆ ಕೊಟ್ಟಿದ್ದು? ಈ ಥರದ ಕೆಲಸ ಮಾಡೋದಕ್ಕೋಸ್ಕರ ಅವ್ರಿಗೆ ಚಿನ್ನದ ಪದಕ ಕೊಟ್ಟಿದ್ದಾರಾ? ಖಂಡಿತವಾಗಿ ನನಗೆ ಗೊತ್ತಿಲ್ಲ. ಅದನ್ನು ಅವರು ಸ್ಪಷ್ಟಪಡಿಸ್ಬೇಕಾಗತ್ತೆ ಅಥವಾ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅದಕ್ಕೆ ಸ್ಪಷ್ಟಪಡಿಸ್ಬೇಕಾಗತ್ತೆ. ಆತ ರಿಕ್ವೆಸ್ಟ್ ಮಾಡ್ಕೋತಾನೆ, ಸರ್ ನಾನು ಹೂಗಳನ್ನ ಕಟ್ ಮಾಡಿ ಇಟ್ಟಿದ್ದೀನಿ, ಒಂದು 30-40 ಸಾವಿರ ರೂಪಾಯಿನ ಹೂ ಇದೆ, ಅದನ್ನು ಮಾರಾಟ ಮಾಡಬೇಕು, ನನ್ನ ಮೊಬೈಲ್ ಕೊಡಿ, ಆ ಹೂಗಳನ್ನ ತುಂಬ್ಕೊಂಡು ಹೋಗಲಿಕ್ಕೆ ಮೈಸೂರಿಂದ ಒಂದು ಟೆಂಪೋ ಬಂದಿದೆ, ಪ್ಲೀಸ್ ಕೊಡಿ ಸರ್ ಅಂತ ರಿಕ್ವೆಸ್ಟ್ ಮಾಡ್ಕೋತಾನೆ. ಆದರೆ ಈ ಮುಖ್ಯಮಂತ್ರಿ ಚಿನ್ನದ ಪದಕ ವಿಜೇತ ರವಿಕುಮಾರ್ ಕೊಡಲ್ಲ. ಇದಕ್ಕೋಸ್ಕರ ಮುಖ್ಯಮಂತ್ರಿ ಪದಕ ಸಿಕ್ಕಿದೆಯಾ ಅನ್ನೋದು ನಿಜವಾಗಿಯೂ ನನಗೆ ಗೊತ್ತಿಲ್ಲ, ಇದನ್ನು ಅವರೇ ಸ್ಪಷ್ಟಪಡಿಸ್ಬೇಕು. ಹಾಗಾಗಿ ಅವರು ಮೊಬೈಲ್ ಕೊಡಲ್ಲ, ಬಂದಿರ್ತಕ್ಕಂಥ ವಾಹನ ವಾಪಸ್ ಹೋಗುತ್ತೆ, ಹೂ ಇಲ್ಲ ಅಂಥೇಳಿ ಅದರ ಮಾರಣೆಗೆ ನಮ್ಮ ವಿಶೇಷ ವರದಿಗಾರ ಅಲ್ಲಿ ಹೋಗಿ ಎಲ್ಲವನ್ನು ಶೂಟ್ ಮಾಡಿದ್ದಾರೆ. ಅದೆಲ್ಲ ಇಲ್ಲಿ ಡಾಕ್ಯುಮೆಂಟ್ ಇದೆ, ವಿಡಿಯೋ ನೀವು ನೋಡ್ತಾ ಇದ್ದೀರಿ, ಗಮನಿಸ್ತಾ ಇದ್ದೀರಿ ಎಷ್ಟೆಷ್ಟು ಹೂಗಳನ್ನ ಅಲ್ಲಿ ಲಾಸ್ ಆಗಿದೆ ಅಂಥೇಳಿ.
ಹೇಳಿ, ಏನು ಸಮಾಚಾರ? ನನಗೆ ನೀವು ಫೋನ್ ಮಾಡಿದ್ರಿ ಸರ್, ಈ ಥರ ಪೊಲೀಸ್ನವರು ನನಗೆ ಹೊಡೆದ್ಬಿಟ್ರು, ಪೊಲೀಸರು ನಮ್ಗೆ ಹೊಡೆದ್ಬಿಟ್ರು ಅಂತ ಫೋನ್ ಮಾಡಿದ್ರಿ.
ಹ್ಞೂ ಸರ್.
ನೀವೇನು ತಪ್ಪು ಮಾಡಿದ್ರಿ?
ಸರ್, ನಾನು ಏನು ತಪ್ಪು ಮಾಡಿಲ್ಲ ಸರ್. ನಾವು ಊಟಕ್ಕೆ ಹೋಗಿ ದೇವಸ್ಥಾನ.
ಇಲ್ಲ, ಈಗ ಒಂದು ಪ್ರಶ್ನೆ ಸ್ವಾಮಿ, ಈಗ ಯಾರಿಗೆ ಒಬ್ರಿಗೆ ಏನಾರ ಒಂದು ಘರ್ಷಣೆ ಆಗಬೇಕು ಅಂದರೆ, ಜಗಳ ಆಗಬೇಕು ಅಂದರೆ ಏನಾರ ಒಂದು ಕಾರಣ ಇರಬೇಕು.
ಹೇಳಿ ಸರ್. ನಿಜ ಸರ್. ಸರ್ ನಾನು ಹಾಂ ಇರಿ ನಿಜ ಸರ್.
ಕಾರಣ ಇರಬೇಕಲ್ವಾ? ಸುಮ್ಮನೆ ಯಾಕೆ ಹೊಡಿತಾರೆ ನಿಮ್ಗೆ ಅವರು? ನೀವೇನಾರ ತಪ್ಪು ಮಾಡಿದ್ದೀರಾ?
ಸರ್ ನಮಗೆ ತಪ್ಪು ಮಾಡಿದ್ರೆ ಬೇಕಾದ್ರೆ ಹೊಡೀಲಿ ಸರ್, ಶಿಕ್ಷೆ ಕೊಡಲಿ ಅಂತ ತೊಂದರೆ ಇಲ್ಲ ನನಗೆ.
ಹ್ಞೂ
ನಾನು ತಪ್ಪೇನು ಸರ್ ಅಂದ್ರೆ ನಾನು ಮೇನ್ ರೋಡ್ ಏನಾರ ಏನು ಮಾಡಿದ್ದೇನೆ ಜನಕ್ಕೆ ಏನಾರು ಇದು ಸಭೆ ಏನು ಮಾತಾಡೋ ಸರ್, ನಾನು ಸೈಲೆಂಟಾಗಿ ಹೋಯ್ತಿದ್ದೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಊಟಕ್ಕೆ ಹೋಗಿದ್ದೆ ಸರ್. ನಾನು ಎಷ್ಟು ಗಂಟೆ ಸರ್, 1 ಗಂಟೆಲಿ ಬಿಟ್ಟದ್ದು ನಾನು. ಹೋಗಿ ಕುಯ್ಸ್ಬಿಟ್ಟು ಹೋಗೋ ಗಾಡಿ ಬರ್ತಿದ್ದೆ, ಊಟ ಮಾಡ್ಕೊಂಬಂದ್ಬಿಡು ಅಂತ ಹೋದೆ ಸರ್.
ಹ್ಞೂ
ಅಷ್ಟೊತ್ತಿಗೆ ಇಬ್ಬರು, ಒಬ್ಬರು ಪೊಲೀಸ್ನವರು, ಇಬ್ಬರು ಇನ್ಸ್ಪೆಕ್ಟ್ರು ಸರ್ ಅವರು.
ಹ್ಞೂ
ಹಾಂ, BC ಗಿಸಿ ಎಲ್ಲ ಹೊಡೆದ್ರು ಏಟ ಕಪ್ ಕಪಲ್ ಕಪ್ ಕಪಲ್ ಸರ್. ಪಬ್ಲಿಕ್ಕಲ್ಲಿ ಕರ್ಕೊಂಡು ಹೊಡೀಲಿ, ಒಂದು ಅಧಿಕಾರ ಐತೆ ಇಲ್ಲ ಅಂತ ಹೇಳ್ತಾರೆ. ತಪ್ಪು ಮಾಡಿದ್ರು ಶಿಕ್ಷೆ ಕೊಳ್ಳಿ ಅವರು. ಎಲ್ಲಿ ಸರ್ ಶಿಕ್ಷೆ ಕೊಡೋದು? ಪಬ್ಲಿಕಲ್ಲಿ ಹೊಡೆಯೋ ಅಂತ ಹೇಳಿದ್ದೆ ಅವ್ರಿಗೆ. ಜಾತ್ರೆ ಅದು.
ಅಂದರೆ ಸಾರ್ವಜನಿಕ ಸ್ಥಳದಲ್ಲಿ ನಿಮ್ಗೆ ಹೊಡೆದ್ರು ಅಂತ ನಿಮಗೆ ತುಂಬ ತುಂಬ ನೋವಾಗಿದೆ.
ಹ್ಞೂ ಸರ್, ನಂಗೆ ಸರ್ ನೋವಾಗಿದೆ ಸರ್.
ಹಾಂ ಹಾಂ ಹಾಂ
ನನಗೆ ಲೇಡಿ ಎಲ್ಲ ಪ್ರತಿಯೊಬ್ಬ ನಮ್ಗೆ ಆಗೋರು ಇರ್ತಾರೆ, ಆಗದವ್ರು ಇರ್ತಾರೆ. ಅವ್ರು ಮುಂಚೆ ಸಭೆಯಲ್ಲಿ ಹೊಡಿಬೇಕು ಅಂದರೆ ನಮ್ಮ ಊರು ಗ್ರಾಮದಲ್ಲಿ ಹಬ್ಬ ಮಾಡಿದ್ದಾರೆ, ತಪ್ಪಲ್ಲ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಹಾಂ, ಅವರು ಅಣ್ಣ ತಮ್ಮಿರ್ತಾನೆ ಹುಟ್ಟಿಲ್ವರು ಅಣ್ಣದವ್ರ ಜೊತೆಲಿ ಒಂದು ಡ್ಯೂಟಿ ಮಾಡಿ ಸರ್, ಒಳ್ಳೇದಲ್ಲಿ ಜಾಮ್ ಮಾಡಲಿ ಪಾಪ, ಏನು ತಪ್ಪಿಲ್ಲ, ಒಂದು ಸಹಕಾರ ಕೊಳ್ಳಿ. ಹಿಂಗೆ ರೈತರಿಗೆ ಹೊಡಿದ ಸರ್ ಅವರು. ನಾನು ಹೇಳ್ತಿದ್ದೆ ನಂದೇನು ತಪ್ಪಿದ್ದಪ್ಪ, ನಂದೇನು ತಪ್ಪಿದ್ದಪ್ಪ ಅಂತ. ಪುನಃ ಸರ್ ಟೇಷನ್ ಬಂದಿದ್ದಾರೆ, ಟೇಷನ್ ಒಂದು ಏಟ್ ಹೊಡೆದ್ರು ಸರ್.
ಎಷ್ಟು ಗಂಟೆಯಲ್ಲಿ ನಡೆದದ್ದು ಘಟನೆ ಇದು?
ಕರೆಕ್ಟಾಗಿ ಸರ್ ಇದು ಒಂದು ಗಂಟೆ ಸರ್.
ಯಾವ ಊರಲ್ಲಿ ನಡೆದಿದ್ದು?
ಸರ್ ವನಂಗಳ್ಳಿ ಸರ್ ಇದು.
ಹೊರಗಡೆಯಲ್ಲಿ ನಡೆದದ್ದು ಘಟನೆ.
ಹಾಂ, ವನಂಗಳ್ಳಿ ಸರ್ ಇದು.
ಹಾಂ ಸರಿ, ಹೇಳಿ ಇವಾಗ ಇದೇನು ಈ ತೋಟ ಯಾರ್ದಿದು?
ಸರ್ ಈಗ ತೋಟ ಸರ್ ಹೂವು ಎಲ್ಲ ಇದೆ ಸರ್. ಮೊಬೈಲ್ ಕೊಡಿ ಸರ್, ಮೊಬೈಲ್ ಕೊಡಿ ಸರ್. ನಾವು ಸ್ವಲ್ಪ ಹೂವನವರು ಸರ್. ಗಾಡಿ ಸರ್ ಇದು ತಿರ್ಗಾ ಸಂತ ಒಳಗೆ ಬಂದು ಗಾಡಿ ವಾಪಸ್ ಹೋಗೋದೆ ಮೈಸೂರವ್ರಿಗೆ.
ಹ್ಞೂ ಓಹೋ, ಅಂದರೆ ಈ ಹೂನ.
ಈ ಹೂವಿನ ಪಾರ್ಟಿ ಸರ್, ಈ ಹೂವು ಯಾರು ಕೊಂಡು ಸರ್? ಈಗ ಮೊಬೈಲ್ ಕೊಟ್ಟಿಲ್ಲ ಸರ್ ಅವರು,
ಹ್ಞೂ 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 ಹ್ಞೂ
ಮೊಬೈಲ್ ಕೊಟ್ಟಿಲ್ಲ ಅವರು.
ಓ, ನೀವು ಮೊಬೈಲ್ ಕೊಟ್ಟಿದ್ರೆ ಈ ಹೂ.
ನಾನು ಈ ಹೂವು ಈಗ ಫೋನ್ ಮಾಡಿ ಮ್ಯಾನೇಜ್ ಮಾಡಿ ಕಳಿಸ್ಬಿಡ್ತಿದ್ದೆ ಮೈಸೂರಿಗೆ ಸರ್.
ಹಾಂ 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 ಹಾಂ
ಹೂವು ಎಲ್ಲ ಹಿಂಗೆ ಬಿತ್ಕೊಬಿಡ್ತು ಸರ್. ಏನು ಸರ್ ಹಿಂಗೆ ಮಾಡೋದು? ಈ ಹೂವು ಯಾರು ಸರ್ ಕಟ್ಕೊಟ್ರು ಲಾಭನ? ನನಗೆ ಮೋಸ ಮಾಡಿದ್ದಾನೆ ಅವ್ರಿಗೆ, ನೀನು ಜಗಳ ಆಡಿದ್ದಾನ, ದರೋಡ ಮಾಡಿದ್ದಾನ, ಚಿನ್ನ ಕದ್ದಿದ್ದಾನ? ಹೇಳಿ ಸರ್, ನಿಮ್ಗೆ ಏನು ಮಾಡಿದ್ದಾನಲ್ಲಿ? ಇಲ್ಲಿ ನೋಡಿ ಸರ್, ಕೆಳಗೆ ತೋಟ ಅಲ್ಲೇ ಹೂ ಬಿದ್ದಾವೆ. ಬನ್ನಿ ಸರ್, ನೋಡಿ ಬನ್ನಿ ಸರ್, ಅಲ್ಲೇ ಬನ್ನಿ ಸರ್. ತೋಟ ತೋಟದಲ್ಲಿ ಹೂ ಬಿದ್ದಾವೆ ನಮ್ಮ ಇಲ್ಲೋದ್ಕಲ್ಲಿ.
ಹೂವು ನಿಮ್ಮ ಹೂವು ಕೂದಿ ಮಡಗಿರೋದು ಇವಾಗ ತಗೊಂಡೋಗಿದ್ದಾರೆ, ಎಷ್ಟು ದುಡ್ಡು ಬರ್ತಾಯಿತ್ತು ಅದು?
ಹ್ಞೂ ಸರ್. ಸರ್ ನನಗೆ 40,000 ದುಡ್ಡು ಬರುತ್ತೆ ಸರ್. ಈಗ ಕೂದು ಹೂವು ಬಿದ್ದದ ನೋಡಿ ಸರ್ ತೋಟದಲ್ಲೆಲ್ಲ ಕರೆಕ್ಟಾಗಿ ಸರ್.
ಇವಾಗ ಆ ಹೂವು ಇವಾಗ ಏನು ಮಾಡ್ತೀರಿ ಹೂವನ್ನ ಇವಾಗ?
ಏನು ಮಾಡೋದು ಸರ್, ಈಗ ಬಿದ್ದೈತೆ. ಈಗ ಅವ್ರು ಕುಣ್ಸ್ಕೊಂಡಕ್ಕೆ ಅವ್ರಿಗೆ ಬಿದ್ದೈತೆ.
ಹ್ಞೂ
ಈಗ ನನಗೆ ಈ ಪರಿಹಾರ ಇನ್ಸ್ಪೆಕ್ಟರ್ ಕಟ್ಕೊಡ್ಬೇಕು ನನಗೆ.
ಹ್ಞೂ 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 ಹ್ಞೂ
ಪರಿಹಾರ ಇನ್ಸ್ಪೆಕ್ಟರ್ ಕಟ್ಕೊಡ್ಬೇಕು ಸರ್ ನನಗೆ.
ಹ್ಞೂ ಒಟ್ಟು ನಿಮ್ಗೆ ಎಷ್ಟು ಲಾಸ್ ಆಗಿದೆ ಒಟ್ಟು?
ನೋಡಿ ಸರ್, ಓಟಗಳೆಲ್ಲ ಸರ್ 40,000 ರೂಪಾಯಿ ಲಾಸ್ ಇವತ್ತು ನನಗೆ.
ಓಕೆ ಸ್ನೇಹಿತರೆ, ಆ ವೆಹಿಕಲ್ ಮತ್ತು ಮೊಬೈಲ್ನ ಪೊಲೀಸರು, ಕಿರ್ಗಾವಲು ಪೊಲೀಸರು, ಅದರಲ್ಲೂ PSI Ravikumar ಅವರು ವಶಕ್ಕೆ ಪಡ್ಕೊಂಡಿದ್ದಾರೆ. ಆ ವೆಹಿಕಲ್ನ ಬಿಡಿಸ್ಕೊಳ್ಳೋಕ್ಕೆ ನಿನ್ನೆ ಆ ಮಹಾದೇವ್ ಅನ್ನೋರು ಸ್ಟೇಷನ್ಗೆ ಹೋಗ್ತಾರೆ, ನಿನ್ನೆ ಅವರು ಕೊಟ್ಟಿಲ್ಲ. ಇವತ್ತು ಕೂಡ ಅವರು ಠಾಣೆಗೆ ಹೋಗಿದ್ದಾರೆ, ಕೊಟ್ಟಿಲ್ಲ. ಪೊಲೀಸ್ ಠಾಣೆಯ ಸಿಬ್ಬಂದಿ ಹೇಳ್ತಿರ್ತಕ್ಕಂಥದ್ದು ಏನಪ್ಪ ಅಂತ ಅಂದರೆ, ರವಿಕುಮಾರ್ ಅವರು 5 ದಿನ ರಜಾ ಇದ್ದಾರೆ, ಅವ್ರು ಬಂದ ನಂತರ ಬನ್ನಿ ಅಂತ. ನಿನ್ನೆ ಅವ್ರಿಗೆ ಹೇಳಿದ್ರಂತೆ, ನಾನು ನೀನು ಹೋಗಿ ಕೋರ್ಟ್ನಲ್ಲಿ ಗಾಡಿನ ಬಿಡಿಸ್ಕೊ ಅಂತ ಹೇಳಿದ್ರಂತೆ. ಸರ್ ಇಲ್ಲ, ಆಯಿತು, ತಪ್ಪಾಗಿದೆ, ಏನೋ ಆಗಿ ಕೇಸ್ ಹಾಕಿ ನಾನು ಅಲ್ಲೇ ಬಿಡಿಸ್ಕೋತೀನಿ ಅಂತ ಅವರು ಎಲ್ಲ ರಿಕ್ವೆಸ್ಟ್ ಮಾಡಿದ್ರು. ಯಾವುದೇ ರೀತಿ ಇದು ಮಾಡ್ಕೊಂಡ್ರು ಅವ್ರಿಗೆ ಗಾಡಿ ಕೊಟ್ಟಿಲ್ಲ.
5 ದಿನ ಬಿಟ್ಟು ಬನ್ನಿ ಅಂತ ಹೇಳಿದಾರಂತೆ. ಈಗ ನನಗೆ ಜಸ್ಟ್ ಈಗ ಬಂದಂಥ ಮಾಹಿತಿ ಏನಂತ ಅಂದರೆ, ಬನ್ನಿ ನೀವೊಬ್ಬರೇ ಬನ್ನಿ, ಗಾಡಿ ಬಿಡಿಸ್ಕೊಂಡು ಹೋಗಿ ಅಂತ. ಆತ ನಿಜವಾಗಿ ಕುಡ್ಕೊಂಡು ಗಾಡಿ ಓಡಿಸ್ತಿದ್ರೆ ಕಾನೂನು ಪ್ರಕಾರ ಏನಿದೆ ಆ ರೀತಿಯಲ್ಲಿ ಕಾನೂನು ಕ್ರಮ ಜರುಗಿಸಲಿ, ಅದನ್ನು ಬೇಡ ಅಂತ ಹೇಳೋರು ಯಾರಿಲ್ಲ. ಆದರೆ 5 ದಿನ ಬಿಟ್ಟು ಬನ್ನಿ, 3 ದಿನ ಬಿಟ್ಟು ಬನ್ನಿ, ಮೊಬೈಲ್ ಕಿತ್ಕೊಳ್ಳೋದು, ಇದನ್ನೆಲ್ಲ ಪೊಲೀಸರಿಗೆ ಅಧಿಕಾರ ಕೊಟ್ಟಿರೋರು ಯಾರು? ಇದ್ರ ಬಗ್ಗೆ ದಯವಿಟ್ಟು ಇಲ್ಲಿ ನಾವು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಾಗಲಿ, PSIಗಳಿಗಾಗಲಿ, CPIಗಳಿಗಾಗಲಿ ಹೇಳೋದಂತ, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮಂಡ್ಯ ಜಿಲ್ಲೆಯ ಎಲ್ಲ ಕ್ಷೇತ್ರದ ಶಾಸಕರಿಗೆ ನಾನೊಂದು ಪ್ರಶ್ನೆಯನ್ನು ಕೇಳ್ತೀನಿ. ನೀವೇನು ಕತ್ತೆ ಮೇಯಿಸ್ತಿದ್ದೀರಾ? ನಿಮಗೆ ಯೋಗ್ಯತೆ ಇಲ್ವಾ? ಜನರನ್ನ ರಕ್ಷಣೆ ಮಾಡೋಷ್ಟು ಯೋಗ್ಯತೆ ಇಲ್ಲ ಅಂತಂದರೆ ಇದು ಹೇಳ್ಬಿಡಿ. ಪೊಲೀಸ್ನವರು ಏನು ಹೇಳ್ತಾರೋ ಆ ರೀತಿ ಎಲ್ಲ ನಡ್ಕೊಳ್ಳಿ, ನಮ್ಮ ಕೈಲಿ ಏನೂ ಇಲ್ಲ, ಪೊಲೀಸರು ಏನು ಹೇಳ್ತಾರೆ ಯಾವ ರೀತಿ ಹೇಳ್ತಾರೆ ಆ ರೀತಿ ನಡ್ಕೊಳ್ಳಿ ಅಂತ ನೀವು ಓಪನ್ ಆಗಿ ಹೇಳ್ಬಿಡಿ, ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ. ಯಾವಾಗ ಪೊಲೀಸ್ನವ್ರು ಏನು ಹೇಳ್ತಾರೆ ಅದಕ್ಕೆ ಜನ ಪಾಲಿಸ್ತಾರೆ. ಇಲ್ಲ ಪೊಲೀಸ್ನವ್ರಿಗೆ ಡೈರೆಕ್ಷನ್ ಕೊಡಿ, ನೀವು ಈ ರೀತಿ ನಡ್ಕೊಳ್ಳಿ ಅಂತೇಳಿ. ಜನರಿಗಾದರೂ ಹೇಳಿ, ಪೊಲೀಸರಿಗಾದರೂ ಹೇಳಿ. ಇವೆರಡೂ ಯೋಗ್ಯತೆ ಇಲ್ಲ ಅಂತಂದರೆ ದಯವಿಟ್ಟು I am going to requesting every MLAs of our Mandya district and also the Karnataka state, ಬಳೆ ತೊಟ್ಕೊಬಿಡಿ ನೀವು. ನಿಮಗೆ ನಾಲಾಯಕ್ ಅನ್ಸಿದ್ರೆ ನಿಮಗೆ ಆಗಲ್ಲ, ನಮ್ಮ ಕೈಲಿ ಹೇಳೋಕ್ಕಾಗಲ್ಲ, ಪೊಲೀಸ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅಥವಾ ಪೊಲೀಸರಿಗೆ ನಾವು ಆ ರೀತಿ ಅಧಿಕಾರ ಕೊಟ್ಟಿದ್ದು ಯಾವುದಾದ್ರೂ ಒಂದು ಸ್ಪಷ್ಟನೆಯನ್ನು ನೀವು ಕೊಡಿ. ಈ ರೀತಿ ಅಧಿಕಾರನ ದುರ್ಬಳಕೆ ಮಾಡ್ಕೊಂಡು ಜನರನ್ನ ಟಾರ್ಚರ್ ಮಾಡಬೇಡಿ, ಜನರಿಗೆ ಶಿಕ್ಷೆ ಕೊಡಿ, ಹಿಂಸೆ ಕೊಡಬೇಡಿ. It's my humble request. ನೀವು ಬೇರೆ ಬೇರೆ ರೀತಿಯಲ್ಲಿ ರಾಜಕಾರಣ ಮಾಡಿ, ಚುನಾವಣೆ ರಾಜಕಾರಣ ಮಾಡಿ, ಏನಾದರೂ ಮಾಡಿ, ಯಾವುದ್ಯಾವುದೋ ಕಾರಣಕ್ಕೆ ಜನರಿಗೆ ಟಾರ್ಚರ್ ಕೊಡುವಂಥದ್ದು ಅಥವಾ ನಿಮ್ಮ ಪ್ರತಿಷ್ಠೆಗೆ, ನಿಮ್ಮ ವೈಯಕ್ತಿಕ ತೆವಲಿಗೋಸ್ಕರ ಜನರಿಗೆ ಶಿಕ್ಷೆಗೆ, ಜನರನ್ನು ಹಿಂಸೆಗೊಳಪಡಿಸ್ಬೇಡಿ. It's the humble request of my please. So ಈಗಲೂ ಹೇಳ್ತಿದ್ದೀನಿ, ಮಹಾದೇವು ಯಾವ ಪಕ್ಷದವನು ಏನು ಅಂತ ನನಗೆ ಗೊತ್ತಿಲ್ಲ. ಆತನಿಗೆ ರವಿಕುಮಾರ್ ಅನ್ನುವಂಥ PSI ಯಾಕೆ ಹೊಡೆದ ಅಂತಲೂ ನನಗೆ ಗೊತ್ತಿಲ್ಲ. ಬಟ್ ಆತ ತನ್ನ ಅಳಲನ್ನ ತೋಡ್ಕೊಂಡಿದ್ದಾರೆ, ಅದನ್ನು ನೀವು ಇಲ್ಲಿ ನೋಡಿದ್ದೀರಿ. ಈಗಲಾದರೂ ಅವ್ರಿಗೆ ಒಂದು ನ್ಯಾಯ ಕೊಡಿಸುವಂಥ ಪ್ರಯತ್ನನ ಅಲ್ಲಿ ಇರ್ತಕ್ಕಂಥ MLA ಏನು ಅದು ಯಾವುದೋ ಒಂದು ಆಯೋಗದ ಅಧ್ಯಕ್ಷರು ಬೇರೆ ಆಗಿದ್ದಾರೆ ಈಗ, ನರೇಂದ್ರ ಸ್ವಾಮಿ ಅವರು. ಮೋಸ್ಟ್ಲಿ ನನಗೆ ತಿಳಿದ ಮಾಹಿತಿ ಪ್ರಕಾರ ಈ ರವಿಕುಮಾರ್ಗೆ ಚಿನ್ನದ ಪದಕ ಕೊಡಿಸಿರ್ತಕ್ಕಂಥವ್ರು ಕೂಡ ಶಾಸಕರೇ ಅಂತೆ. ಜೊತೆಗೆ ಶ್ರೀಧರ್ ಅವರು, ಅವ್ರಿಗೂ ಕೂಡ ಪದಕನ ಕೊಡಿಸಿರ್ತಕ್ಕಂಥವ್ರೇ ಶಾಸಕರು. ಮಂಡ್ಯ ಜಿಲ್ಲೆಯಲ್ಲಿ ಬೇರೆ ಬೇರೆ ಎಲ್ಲ ಕಡೆಯೂ ಕೆಲಸ ಮಾಡ್ತಿದ್ದಾರೆ, ಸಾಕಷ್ಟು PSIಗಳಿದ್ದಾರೆ. ಮೊದಲೇ ನಾನು ಈ ಹಿಂದೆ ಒಂದು ವಿಡಿಯೋನಲ್ಲಿ ಹೇಳಿದ್ದೆ, 52ಕ್ಕೂ ಹೆಚ್ಚು ಪೊಲೀಸ್ ಠಾಣೆಗಳಿದೆ ಅಂತ. ಎಲ್ಲ ಕಡೆಯೂ PSIಗಳಿದ್ದಾರೆ ಮತ್ತು ಸಾಕಷ್ಟು CPIಗಳಿದ್ದಾರೆ, ಎಲ್ಲ ಇದ್ದಾರೆ. ಆದರೆ ಬಹು ದೊಡ್ಡ ಸಾಧನೆ ಅಂತ ಅಂದರೆ ಮಳವಳ್ಳಿ ತಾಲೂಕಿನ ಇಬ್ಬರಿಗೆ ಚಿನ್ನದ ಪದಕ ಬಂದಿದೆ. ಸೊ ಯಾಕೆ ಬಂದಿದೆ, ಏನು ಎತ್ತ ಅಂತ ನೀವೇ ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕಾಗತ್ತೆ. ಇಂಥ ವಿಚಾರಗಳಲ್ಲಿ ಕ್ಷುಲ್ಲಕ ಕಾರಣಗಳಿಂದ ಜನರಿಗೆ, ಅದರಲ್ಲೂ ರೈತರಿಗೆ ತೊಂದರೆ ಕೊಡುವಂಥ ಇಂಥ ದುಷ್ಟ ಅಧಿಕಾರಿಗಳ ಬಗ್ಗೆ ಶಾಸಕರು ಹಾಲಿ ಆಗಲಿ ಮಾಜಿ ಆಗಲಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ರೈತರ ರಕ್ಷಣೆಗೆ ನಿಂತ್ಕೊಳ್ಳಿ, ಇದು ನನ್ನ ವಿನಮ್ರ ಮನವಿ. ಈ ಸಂಬಂಧ ಏನು ಈ ಮಹಾದೇವ್ ಅವ್ರಿಗೆ ಈಗ ಅನ್ಯಾಯ ಆಗಿದೆ, ಅವ್ರಿಗೆ ಕನಿಷ್ಠ 40,000 ರೂಪಾಯಿ ಲಾಸ್ ಆಗಿದೆ because of Ravikumar ಅವರಿಂದ. ಇದಕ್ಕೆ ನ್ಯಾಯ ಕೊಡಿಸ್ಬೇಕು. ಆ ಏನು ಲಾಸ್ ಆಗಿದೆ ಆ ದಂಡದ ಹಣವನ್ನು ಆ ರವಿಕುಮಾರ್ ಅವರಿಂದನೇ ಕಟ್ಟಿಸ್ಕೊಡುವಂಥ ಕೆಲಸವನ್ನು ಶಾಸಕರು ಮಾಡಲ್ಲ, ಯಾಕಂದರೆ ಅವರು ಮುಖ್ಯಮಂತ್ರಿ ಪದಕ ಕೊಡಿಸಿದ್ದಾರೆ. ಮಾಜಿ ಶಾಸಕರಾದರೂ ಆ ಕೆಲಸವನ್ನು ಮಾಡಬೇಕು ಅಂತೇಳಿ ಮನವಿ ಮಾಡ್ತೀನಿ. ಮತ್ತೊಂದು ಈ ರವಿಕುಮಾರ್ ಮಾಡಿರ್ತಕ್ಕಂಥ ದೊಡ್ಡ ಗೋಲ್ಮಾಲ್ ಏನೋ ಒಂದು ಪ್ರಕರಣ ನನ್ನ ಹತ್ರ ಇದೆ. ಮುಂದಿನ ಸಂಚಿಕೆಯಲ್ಲಿ ಅದನ್ನು ನಿಮ್ಮ ಮುಂದೆ ತರ್ತೀನಿ. ಅಲ್ಲಿ ತನಕ ನೋಡ್ತಾರೆ ನಮ್ಮ Parva TV. ನೀವು ಇನ್ನೂ ನಮ್ಮ ಪರ್ವ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಇಂಥ ವಿಶೇಷ ವರದಿಗಳು ಜೊತೆಗೆ ರೋಚಕ ವರದಿಗಳನ್ನ ನೀವೇ ಮೊದಲು ನೋಡಿ. ನಮಸ್ಕಾರ, ಧನ್ಯವಾದ.
ಐಮೋಟ್ learning centre registered, Shri Sai electronics showroom ಎದುರುಗಡೆ, 102 ರಸ್ತೆ, Mandya. BSc agri practical examination ತರಬೇತಿ 2024-25. ಬಿಎಸ್ಸಿ ಅಗ್ರಿ ತರಗತಿಗಳು, ವೆಟರ್ನರಿ, ಫಾರೆಸ್ಟ್ರಿ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್. ಬೇಕಾಗುವ ದಾಖಲಾತಿಗಳು: ವ್ಯವಸಾಯ ದೃಢೀಕರಣ ಪತ್ರ, ವಂಶವೃಕ್ಷ, ಅಫಿಡವಿಟ್. ಏಪ್ರಿಲ್ 18ರಿಂದ ನಡೆಯುತ್ತವೆ. ಸಂಪನ್ಮೂಲ ವ್ಯಕ್ತಿ ರವಿಕಿರಣ್ ರವರಿಂದ.